ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಈ ದಿನ ನಿಮಗೆಲ್ಲರಿಗೂ ಪಿಂಚಣಿ ವಿಚಾರದಲ್ಲಿ, ಪೆನ್ಷನ್ ವಿಚಾರದಲ್ಲಿ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಉಪಯುಕ್ತವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರಿಗೆ, ಪಿಂಚಣಿದಾರರಿಗೆ ಜೀವನಕ್ಕೆ ಅತ್ಯಂತ ಅವಶ್ಯಕವಾದಂತಹ ಉಪಯುಕ್ತ ಪಿಂಚಣಿ ಪಡೆಯುವ ವಿಧಾನ, ನಿರೀಕ್ಷಣಾ ಪಿಂಚಣಿ ಹಾಗೂ ನಿವೃತ್ತಿ ಉಪದಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ ಜೀವನಕ್ಕೆ ಉಪಯುಕ್ತವಾದ ಮಾಹಿತಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದೇ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಮೂವತ್ತು ನಲವತ್ತು ವರ್ಷ ಕರ್ತವ್ಯ ನಿರ್ವಹಿಸಿ ನಿವೃತ್ತಿಯಾದ ನಂತರ ಅವರ ನಿವೃತ್ತಿ ಜೀವನ ಉತ್ತಮವಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ನಿವೃತ್ತಿ ವೇತನಗಳನ್ನು ಕೆ ಸಿ ಎಸ್ ಆರ್ ನಿಯಮದಂತೆ ನಿವೃತ್ತಿ ವೇತನವನ್ನು ಮಂಜೂರು ಮಾಡ್ತಾರೆ. ಈ ನಿವೃತ್ತಿ ವೇತನದಲ್ಲಿ ಕೆಲವೊಂದು ಅಂಶಗಳನ್ನು ನೀವು ತಿಳ್ಕೊಂಡೇ ಇರೋದಿಲ್ಲ. ಇದರಲ್ಲಿ ನಿರೀಕ್ಷಣಾ ಪಿಂಚಣಿ ಹಾಗೂ ಮ ನಿವೃತ್ತಿ ಉಪದಾನದ ಬಗ್ಗೆ ವಿಶೇಷವಾದ ಮಾಹಿತಿ ಈ ದಿನ ಇಲ್ಲಿದೆ. ಸ್ನೇಹಿತರೆ, ಯಾವುದೇ ಒಬ್ಬ ಸರ್ಕಾರಿ ನೌಕರ ನಿವೃತ್ತಿ ಹೊಂದುವಂಥ ಸಂದರ್ಭದಲ್ಲಿ ಕೆ ಸಿ ಎಸ್ ಆರ್ ನಿಯಮ ಮುನ್ನೂರ ಮೂವತ್ತೆರಡು ಎ ಪ್ರಕಾರ ಒಂದು ವರ್ಷ, ಒನ್ ಇಯರ್ ಬಿಫೋರು ನಿವೃತ್ತಿ ವೇತನದ ಕಡಿತವನ್ನು ಸಿದ್ಧಪಡಿಸಲು ಆರಂಭಿಸಬೇಕು. ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡ್ಕೊಳ್ತಾ ಇರಬೇಕು. ನಿವೃತ್ತಿ ಕಡಿತವನ್ನು ನಿವೃತ್ತಿ ದಿನಾಂಕಕ್ಕಿಂತ, ರಿಟೈರ್ಮೆಂಟ್ ದಿನಾಂಕಕ್ಕಿಂತ ಮೂರು ತಿಂಗಳು ಮುಂಚಿತವಾಗಿ ಮಹಾಲೆಕ್ಕಪಾಲಕರಿಗೆ, ಅಂದರೆ ಎ ಎ ಜಿ ಅವರಿಗೆ ಸಲ್ಲಿಕೆ ಮಾಡಬೇಕು. ಆದರೆ ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದ ಸಕಾಲದಲ್ಲಿ ನಿವೃತ್ತಿ ವೇತನದ ಕಡಿತ, ಅಂದರೆ ಪೆನ್ಷನ್ ರೆಕಾರ್ಡನ್ನು ಸಿದ್ಧಪಡಿಸಲು ಆಗದನೆ, ಮಹಾಲೆಕ್ಕಪಾಲಕರಿಗೆ ಸಲ್ಲಿಸಲು ಸಾಧ್ಯವಾಗದೇ ಇದ್ದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಾನ್ ಗೆಜೆಟೆಡ್ ನೌಕರರಿಗೆ ನಿವೃತ್ತಿ ವೇತನ ಮಂಜೂರಾತಿ ಅಧಿಕಾರಿ ಹಾಗೂ ಗೆಜೆಟೆಡ್ ಆಫೀಸರ್ಸಿಗೆ ಮಹಾಲೆಕ್ಕಪಾಲಕರು ನಿರೀಕ್ಷಣಾ ನಿವೃತ್ತಿ ವೇತನ ಹಾಗೂ ನಿರೀಕ್ಷಣಾ ನಿವೃತ್ತಿ ಉಪದಾನವನ್ನು ಅವರ ಅರ್ಹತಾ ಸೇವೆಯನ್ನು ಪರಿಗಣಿಸಿ ಈ ಕೆಳಗಣ್ ಕೆಳಕಂಡ ದರದಂತೆ ಮಂಜೂರು ಮಾಡೋಕ್ಕೆ ಅವಕಾಶ ಇದೆ.
ಕೆ ಸಿ ಎಸ್ ಆರ್ ನಿಯಮ ಮುನ್ನೂರ ನಲವತ್ತೊಂದರ ಪ್ರಕಾರ ಇಲ್ಲಿ ಚಾರ್ಟನ್ನು ಕೊಟ್ಟಿದ್ದೀನಿ ನೋಡಿ. ಅರ್ಹತಾ ಸೇವೆಗಳು ಮತ್ತು ನಿವೃತ್ತಿಯ ಪೂರ್ವದಲ್ಲಿ ಭಾಗಾಂಶವನ್ನು ಯಾವ ರೀತಿ ಇದು ಮಾಡ್ತಾರೆ ಅಂತ. ಹತ್ತು ವರ್ಷಗಳಿಗಿಂತ ಕಡಿಮೆ ಸೇವೆ ಏನಾದರೂ ಸರ್ವಿಸನ್ನು ನೀವು ಮಾಡಿದ್ರಿ ಅಂದರೆ ಯಾವುದೇ ನಿವೃತ್ತಿ ವೇತನವೂ ಸಿಗಲ್ಲ, ನಿವೃತ್ತಿ ಉಪದಾನ ಕೂಡ ಸಿಗೋದಿಲ್ಲ. ಅದೇ ರೀತಿ ನೀವು ಹತ್ತು ವರ್ಷಕ್ಕೂ ಹೆಚ್ಚು ಸೇವೆ ಏನಾದರೂ ಸಲ್ಲಿಸಿದರೆ, ಹತ್ತರಿಂದ ಇಪ್ ಇಪ್ಪತ್ತು ವರ್ಷದ ಒಳಗೆ, ಅಂದರೆ ಹತ್ತು ವರ್ಷ ಹತ್ತು ವರ್ಷಕ್ಕೂ ಹೆಚ್ಚು ಅಂದರೆ ಹತ್ತು ವರ್ಷ ಆದರೆ ಅವರಿಗೆ ಹದಿನೈದು ಪರ್ಸೆಂಟು ಪಿಂಚಣಿಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಹತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ಅಂದರೆ ಇಪ್ಪತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಕಡಿಮೆ ಇದ್ದರೆ ಅವರಿಗೆ ಇಪ್ಪತ್ತು ಪರ್ಸೆಂಟು ಪೆನ್ಷನನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಇಪ್ಪತ್ತು ವರ್ಷದಿಂದ ಹೆಚ್ಚು ಆದರೆ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದರೆ ಅವರಿಗೆ ಮೂವತ್ತು ಪರ್ಸೆಂಟು ಪೆನ್ಷನನ್ನು ಸೆಟ್ಲು ಮಾಡೋಕ್ಕೆ ಪ್ರಾವಿಸನ್ ಇದೆ. ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ಇದ್ದರೆ ಅವರಿಗೆ ಫಾರ್ಟಿ ಪರ್ಸೆಂಟ್ ಪೆನ್ಷನನ್ನು ಫಿಕ್ಸ್ ಮಾಡೋಕ್ಕೆ ಅವಕಾಶಗಳಿದೆ. ಮಂಜೂರಾದ ನಿರೀಕ್ಷಣಾ ನಿವೃತ್ತಿ ವೇತನ ನಿಗದಿತ ದರದಲ್ಲಿ ಅದಕ್ಕೆ ಡಿ ಎ ಕೂಡ ಕೊಡಬಹುದು, ಕೊಡಬೇಕು. ನಿರೀಕ್ಷಣಾ ನಿವೃತ್ತಿ ಉಪದಾನವನ್ನು ಪ್ರತಿ ವರ್ಷದ ಅರ್ಹತಾ ಸೇವೆಗೆ ಒಂದನೇ ಎರಡರಷ್ಟು ಮಾಹೆಯ ವೇತನ ದರದಲ್ಲಿ ಗರಿಷ್ಠ ಹದಿನೈದು ತಿಂಗಳು ವೇತನವನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಅದು ನಿರೀಕ್ಷಣಾ ನಿವೃತ್ತಿ ವೇತನದಲ್ಲಿ ಅವಕಾಶ ಇದೆ. ನಿರೀಕ್ಷಣಾ ಮೊಬಲವನ್ನು ಪ್ರತಿ ವರ್ಷ ಕೆ ಟಿ ಸಿ ನಲವತ್ತಾರು ಬಿ ನಮೂನೆಯಲ್ಲಿ ನಾನ್ ಗೆಜೆಟೆಡ್ ಅಧಿ ಅಧಿಕಾರಿಗಳಿಗೆ ಪ್ರತಿ ನೌಕರನಿಗೂ ಪ್ರತ್ಯೇಕ ಬಿಲ್ಲನ್ನು ತಯಾರಿಸಿ ಖಜಾನೆಗೆ ಪಾವತಿ ಮಾಡಬಹುದು. ಈ ಮೊಬಲವನ್ನು ನಗದು ಅಥವಾ ಬ್ಯಾಂಕ್ ಡ್ರಾಫ್ಟ್ ಅಥವಾ ಮನಿ ಆರ್ಡರ್ ಮೂಲಕ ಸಾಲ್ವೆದಾರು ನಿಧಿಯಿಂದ ಪಾವತಿ ಮಾಡಲು ಕಳಿಸಬಹುದು. ಅದೇ ರೀತಿ ನಿಯಮ ಕೆ ಸಿ ಎಸ್ ಆರ್ ನಿಯಮ ಇನ್ನೂರ ಹದಿನಾಲ್ಕರ ಅನ್ವಯ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕ್ರಿಮಿನಲ್ ಕೇಸು ಇತ್ಯರ್ಥವಾಗದೇ ಇದ್ದರೆ ಅವರಿಗೆ ತಾತ್ಪೂರ್ತಿಕ ನಿವೃತ್ತಿ ವೇತನ ಮಂಜೂರು ಪ ಮಾಡಲ್ಪಟ್ಟ ಪ್ರಕರಣಗಳಲ್ಲಿ ನಿವೃತ್ತ ನೌಕರರಿಗೆ ನಿರೀಕ್ಷಣಾ ನಿವೃತ್ತಿ ವೇತನ ಮಂಜೂರು ಮಾಡಬಹುದು. ಆದರೆ ಅಂತಹ ಪ್ರಕರಣದಲ್ಲಿ ನಿರೀಕ್ಷಣಾ ನಿವೃತ್ತಿ ಉಪದಾನ ಲಭ್ಯ ಆಗಲ್ಲ. ಅಂದರೆ ನಿವೃತ್ತಿ ವೇತನವನ್ನು ಮಾತ್ರ ಕೊಡ್ಬೋದು, ಉಪದಾನವನ್ನು ಕೊಡೋಕ್ಕೆ ಅವಕಾಶ ಇಲ್ಲ.
ನಿರೀಕ್ಷಣಾ ನಿವೃತ್ತಿ ವೇತನ ಮತ್ತು ನಿವೃ ನಿವೃತ್ತಿ ಉಪದಾನ ಪಾವತಿ ಮಾಡುವ ಸಂದರ್ಭದಲ್ಲಿ ನಿವೃತ್ತಿ ನೌಕರನ ಸೇವಾ ಪುಸ್ತಕದಲ್ಲಿ ಅಗತ್ಯ ದಾಖಲಾತಿಗಳನ್ನು ನಮೂದು ಮಾಡಿರಬೇಕು, ಫುಲ್ಫಿಲ್ ಆಗಿರಬೇಕು. ಮತ್ತು ಅಂತಿಮವಾಗಿ ನಿವೃತ್ತಿ ವೇತನ ಕಡಿತವನ್ನು ಮಹಾಲೆಕ್ಕಪಾಲಕರಿಗೆ ಕಳಿಸುವಂಥ ಸಂದರ್ಭದಲ್ಲಿ ಮತ್ತೆ ಪೆನ್ಷನ್ ರೆಕಾರ್ಡ್ ಮಾಡಿ ಎ ಜಿ ಅವರಿಗೆ ಕಳಿಸುವಂಥ ಸಂದರ್ಭದಲ್ಲಿ ನಿವೃತ್ತಿ ನೌಕರನ ಪಾವತಿ ಮಾಡಿರುವಂತಹ ನಿರೀಕ್ಷಣಾ ನಿವೃತ್ತಿ ವೇತನ ಹಾಗೂ ನಿರೀಕ್ಷಣಾ ನಿವೃತ್ತಿ ಉಪದಾನದ ವಿವರವನ್ನು ವರದಿಯೊಂದಿಗೆ ಲಗತ್ತಿಸಿ ಕಳಿಸೋಕ್ಕೆ ಕಳಿಸ್ಬೇಕು. ಆವಾಗ ಮಾತ್ರ ಫೈನಲ್ ನಿಮ್ಮ ಪೆನ್ಷನ್ನು ಸೆಟ್ಲಾಗತ್ತೆ. ಅರ್ಜೆಂಟಾಗಿ ನಾವು ಡ್ಯೂಟಿ ಮಾಡ್ತಾ ಇರ್ತೀವಿ, ಡ್ಯೂಟಿ ಮಾಡಿ ರಿಟೈರ್ಡ್ ಆಗೋಂಥ ಸಮಯದಲ್ಲಿ ಯಾವುದೋ ಕಾಯಿಲೆಗಳು ಏನೋ ಪ್ರಾಬ್ಲಮ್ ಆಯಿತು, ನಾವು ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡ್ಕೊಡೋಕ್ಕಾಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಿರೀಕ್ಷಣಾ ನಿವೃತ್ತಿ ವೇತನ ಹಾಗೂ ನಿರೀಕ್ಷಣಾ ನಿವೃತ್ತಿ ಉಪದಾನವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ ಸ್ನೇಹಿತರೆ. ಯಾರಿಗೆ ಈ ಇಂತಹ ಸಮಸ್ಯೆಗಳು ಉಂಟಾಗಿದೆ ಅವರು ಇದರ ಲಾಭವನ್ನು ಪಡ್ಕೊಬೋದು. ಪೂರ್ಣ ಪ್ರಮಾಣದ ನಿವೃತ್ತಿ ವೇತನವನ್ನು ಪಡೆಯುವುದು ಹೇಗೆ, ಅದಕ್ಕೆ ಏನೆಲ್ಲ ಮಾನದಂಡ ಇದೆ ಅನ್ನೋದ್ರ ಬಗ್ಗೆ ನಿನ್ನೆ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ, ಅದನ್ನು ಬೇಕಾದರೆ ನೋಡ್ಬೋದು. ನಿವೃತ್ತ ನೌಕರರು ಪಿಂಚಣಿದಾರರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಉದ್ದೇಶಕ್ಕಾಗಿ ಈ ಯೂಟ್ಯೂಬ್ ಚಾನಲ್ ಪ್ರಾರಂಭವಾಗಿದೆ. ಈ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ಗಳಿದ್ದರೂ ಈ ಚಾನಲ್ಗೆ ಜಾಯಿನ್ ಆದವರಿಗೆ ಉಚಿತ ಕಾನೂನು ಸಲಹೆಯನ್ನು ನೀಡಲಾಗುತ್ತೆ. ವಾಟ್ಸಪ್ ಮೂಲಕ ನಿಮಗೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತೆ. ಅದೇ ರೀತಿ ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಹೆಚ್ಚುವರಿ ಪಿಂಚಣಿ ಸೆವೆಂಟಿ ಇಯರ್ಸಿಂದ ಏಯ್ಟಿ ಇಯರ್ಸು ಪೆನ್ಷನರ್ಗಳಿಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನನ್ನು ಕೊಡಬೇಕು ಅಂತ ಹೇಳಿ ಏಳನೇ ವೇತನ ಆಯೋಗ ಏನು ರೆಕಮೆಂಡೇಷನ್ ಮಾಡಿತ್ತು ಅದನ್ನು ತಕ್ಷಣ ಮಂಜೂರು ಮಾಡಬೇಕು. ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.